ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಗೆ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 6ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಆಂಜನೇಯನಿಂದ ಸಮಸ್ತ ಲಂಕೆಯ ವಿವರಗಳನ್ನು ತಿಳಿದುಕೊಂಡಂತಹ ಶ್ರೀರಾಮಚಂದ್ರನು ಕೂಡಲೇ ವಾನರ ಸೇನೆಗೆ ಹೊರಡುವಂತೆ ಆಜ್ಞಾಪಿಸಿ ಸುಗ್ರೀವನಿಗೂ ಇದು ಯೋಗ್ಯವಾದ ವಿಜಯ ಮುಹೂರ್ತವಾಗಿದೆ, ಈಗಲೇ ನಾವು ಹೊರಡೋಣವೆಂದು ಹೇಳುತ್ತಾನೆ. ಆನಂತರ ವಾನರ ಸೇನೆಯನ್ನು ಕರೆದುಕೊಂಡು ಆ ಸಮುದ್ರದ ಉತ್ತರ ತೀರಕ್ಕೆ ಅಥವಾ ಭರತ ಭೂಮಿಯ ದಕ್ಷಿಣ ತೀರಕ್ಕೆ ಬಂದು ಅವರು ಬೀಡು ಬಿಡುತ್ತಾರೆ. ಇದೇ ಸಮಯದಲ್ಲಿ ಇತ್ತ ಲಂಕೆಯಲ್ಲಿ ರಾವಣನು ಮಂತ್ರಾಲೋಚನೆಯಲ್ಲಿ ತೊಡಗಿದ್ದಾನೆ. ಒಬ್ಬ ಕಪಿಯೇ ಬಂದು ಇಡೀ ಲಂಕೆಯನ್ನು ದಹಿಸಿ ಹೋದ ನಂತರ ಕೋಟ್ಯಾಂತರ ಕಪಿಗಳು ಬರುತ್ತಿರುವರು, ಎಷ್ಟು ಮಂದಿ ಬರುತ್ತಿರುವರು ಎಂಬ ಕುರಿತಾಗಿ ಹಾಗೂ ಹೇಗೆ ಯುದ್ಧ ಮಾಡಬೇಕು ಎಂಬುದರ ಕುರಿತಾಗಿ ಆತ ಮಂತ್ರಾಲೋಚನೆಯಲ್ಲಿ ತೊಡಗಿದ್ದಾನೆ. ಅತ್ತ ಲಂಕೆಯಲ್ಲಿ ಮಹಾತ್ಮನಾದ ಹನುಮಂತನು ದೇವೇಂದ್ರನೇ ಮಾಡಿದನೋ ಎಂಬ ರೀತಿಯಲ್ಲಿ ಲಂಕೆಯಲ್ಲಿ ಎಸಗಿದ ಭಯಾನಕವಾದ ಘೋರ ಕಾರ್ಯಗಳನ್ನು ಕಂಡು ರಾಕ್ಷಸರಾಜನು ನಾಚಿಕೆಯಿಂದ ಸ್ವಲ್ಪ ತಲೆಬಾಗಿ ರಾಕ್ಷಸರೆಲ್ಲರಿಗೂ ಹೇಳಿದನು. ಪ್ರವೇಶಿಸಲು ಅಸಾಧ್ಯವಾದ ಲಂಕಾ ಪಟ್ಟಣವನ್ನು ಕೇವಲ ವಾನರ ಮಾತ್ರನಾದ ಅವನು ಒಳಹೊಕ್ಕು ಹಾಳು ಮಾಡಿ ಜನಕಪುತ್ರಿಯಾದ ಸೀತೆಯನ್ನು ನೋಡಿದನು. ಚೈತ್ಯಾಲಯದ ಪ್ರಾಸಾದವನ್ನು ಕೆಡವಿದನು. ಮುಖ್ಯರಾದ ರಾಕ್ಷಸರನ್ನು ಕೊಂದನು. ಲಂಕಾಪಟ್ಟಣವನ್ನು ದುಃಖಕ್ಕೆ ಈಡು ಮಾಡಿದನು. ಎಲ್ಲವೂ ಹನುಮಂತನ ಕೆಲಸ. ನಿಮಗೆ ಒಳ್ಳೆಯದಾಗಲಿ. ಏನು ಮಾಡೋಣ? ಇದೆಲ್ಲ ಆದ ಬಳಿಕ ಯಾವುದು ಯುಕ್ತ, ಯಾವುದನ್ನು ನಮಗೆ ಮಾಡಲು ಸಾಧ್ಯ, ಏನು ಮಾಡಿದರೆ ಚೆನ್ನಾಗಿ ಮಾಡಿದಂತಾಗುವುದು ಹೇಳಿರಿ. ಜಯವು ಮಂತ್ರಾಲೋಚನೆಯ ಆಧಾರವಾಗಿರುತ್ತದೆ ಎಂದು ಬುದ್ಧಿವಂತರಾದ ದೊಡ್ಡವರು ಹೇಳುತ್ತಾರೆ. ಎಲೈ ಮಹಾಬಲಶಾಲಿಗಳೇ, ಆದ್ದರಿಂದ ರಾಮನ ವಿಚಾರವಾಗಿ ಮಂತ್ರಾಲೋಚನೆಯನ್ನು ಇಚ್ಛಿಸುತ್ತೇನೆ. ಲೋಕದಲ್ಲಿ ಜನರು ಉತ್ತಮರು, ಅಧಮರು, ಮಧ್ಯಮರು ಎಂದು ಮೂರು ವಿಧ. ಒಟ್ಟುಗೂಡಿ ಅವರ ಗುಣದೋಷಗಳನ್ನು ಹೇಳುವೆನು. ಮಂತ್ರಾಲೋಚನೆಯ ತೀರ್ಮಾನದ ವಿಚಾರದಲ್ಲಿ ಹಿತಯುಕ್ತರು ಸಮರ್ಥರು ಆದ ಮಂತ್ರಿಗಳೊಡನಾಗಲಿ, ಸಮಾನ ಪ್ರಯೋಜನಗಳನ್ನು ಕೋರುವ ಮಿತ್ರರೊಡನಾಗಲಿ, ಹಿತೈಷಿಗಳಾದ ಬಂಧುಗಳೊಡನಾಗಲಿ ಕಲೆತು ಆಲೋಚಿಸಿ ಯಾವನು ಕೆಲಸಗಳನ್ನು ಆರಂಭಿಸುವನು ಹಾಗೂ ದೈವಾನುಗ್ರಹವನ್ನು ಪಡೆಯಲು ಪ್ರಯತ್ನಿಸುವನು ಅವನನ್ನು ಉತ್ತಮ ಪುರುಷನೆಂದು ಹೇಳುವರು. ಯಾವನು ತಾನೊಬ್ಬನೇ ವಿಚಾರವನ್ನು ವಿಮರ್ಶೆ ಮಾಡುತ್ತಾ, ಒಬ್ಬನೇ ಧರ್ಮದಲ್ಲಿ ಮನಸ್ಸು ಮಾಡುತ್ತಾ, ಒಬ್ಬನೇ ಕೆಲಸಗಳನ್ನು ಮಾಡುವನು ಅಂತಹ ಮನುಷ್ಯನನ್ನು ಮಧ್ಯಮನೆನ್ನುವರು. ಗುಣದೋಷಗಳನ್ನು ನಿಶ್ಚಯಿಸದೆ ಧರ್ಮದ ಆಶ್ರಯವನ್ನು ತ್ಯಜಿಸಿ ತಾನು ಮಾಡುವೆನೆಂದು ಆರಂಭಿಸಿ ಅನಂತರ ಅದನ್ನು ಉಪೇಕ್ಷೆ ಮಾಡತಕ್ಕವನು, ಅಂದರೆ ಕೆಲಸವನ್ನೇ ಮಾಡದೇ ಇರುವವನು ನರಾಧಮನು.
ಮನುಷ್ಯರಲ್ಲಿ ಹೇಗೆ ಯಾವಾಗಲೂ ಉತ್ತಮ, ಮಧ್ಯಮ, ಅಧಮರಿರುವರು, ಹಾಗೆಯೇ ಮಂತ್ರಾಲೋಚನೆಗಳಲ್ಲಿಯೂ ಉತ್ತಮ, ಮಧ್ಯಮ ಮತ್ತು ಅಧಮಗಳಿರುವುದೆಂದು ತಿಳಿಯತಕ್ಕದ್ದು. ಶಾಸ್ತ್ರಜ್ಞಾನದ ದೃಷ್ಟಿಯಿಂದ ನೋಡುತ್ತಾ ಒಮ್ಮತವನ್ನು ಪಡೆದವರಾಗಿ ಮಂತ್ರಿಗಳು ಯಾವ ಮಂತ್ರದಲ್ಲಿ ಆಸಕ್ತರಾಗುವರೋ ಅದನ್ನು ಉತ್ತಮವೆಂದು ಹೇಳುವರು. ವಿಚಾರ ನಿರ್ಣಯದ ಬಗ್ಗೆ ಮಂತ್ರಿಗಳ ಅಭಿಪ್ರಾಯವನ್ನು ನಾನಾ ರೂಪದವುಗಳಾಗಿ ಇದ್ದರೂ ಕಡೆಗೆ ಯಾವುದರ ವಿಚಾರದಲ್ಲಿ ಅವರು ಒಮ್ಮತಕ್ಕೆ ಬರುವರೋ ಅಂತಹ ಆಲೋಚನೆಯನ್ನು ಮಧ್ಯಮವೆಂದು ಸ್ಮರಿಸಲಾಗುವುದು. ಒಬ್ಬೊಬ್ಬರು ಬೇರೆ ಬೇರೆ ಅಭಿಪ್ರಾಯಗಳನ್ನು ಹೊಂದಿ ಎಲ್ಲಿ ಒಬ್ಬರನ್ನೊಬ್ಬರು ವಿರೋಧಿಸುತ್ತಾ ಮಾತನಾಡುತ್ತಾ ಐಕಮತ್ಯವನ್ನು ಹೊಂದುವ ಅಕ್ಕರೆ ಇಲ್ಲದೇ ಇರುವರು, ಅಂದರೆ ಸುಮ್ಮನೆ ವಿನಾಕಾರಣ ವಿತಂಡವಾದವನ್ನು ಮಾಡಿಕೊಂಡೇ ಮುಂದುವರಿಯುತ್ತಿರುವರು, ಅಂತಹ ಮಂತ್ರಾಲೋಚನೆಯು ಅಧಮವೆನ್ನಿಸುವುದು. ಆದ ಕಾರಣ ಬುದ್ಧಿವಂತರಲ್ಲಿ ಉತ್ತಮರಾದ ನೀವುಗಳು ಚೆನ್ನಾಗಿ ಮಂತ್ರಾಲೋಚನೆ ಮಾಡಿ ಮಾಡಬೇಕಾದ ಕೆಲಸವನ್ನು ತೀರ್ಮಾನಿಸಿರಿ. ಹೀಗೆ ಮಾಡಬೇಕೆಂಬುದೇ ನನ್ನ ಅಭಿಪ್ರಾಯ. ಸಾವಿರಾರು ವಾನರ ವೀರರಿಂದ ಕೂಡಿದವನಾಗಿ ರಾಮನು ನಮ್ಮ ಲಂಕೆಗೆ ಮುತ್ತಿಗೆ ಹಾಕುವವನಾಗಿ ಬರುತ್ತಾನೆ. ರಾಮನು ತಮ್ಮನೊಡಗೂಡಿ ಸೈನ್ಯದಿಂದ ಹಿಂಬಾಲಿಸಲ್ಪಟ್ಟು ಯೋಗ್ಯವಾದ ವಿಧಾನದಿಂದ ಸಮುದ್ರವನ್ನು ವೇಗದಿಂದ ಸುಖವಾಗಿ ದಾಟಿ ಬರುವನು. ಇದು ಬಹಳ ಸ್ಪಷ್ಟ. ಸಮುದ್ರವನ್ನು ಪರಾಕ್ರಮದಿಂದ ಬತ್ತಿಸಿ ಬಿಡುವನು ಅಥವಾ ಮತ್ತೇನನ್ನು ಮಾಡುವನು. ಈ ಕೆಲಸವು ಈ ಸ್ಥಿತಿಗೆ ಬಂದಿರುವಾಗ, ವಾನರರೊಡನೆ ವಿರೋಧ ಒದಗಿರುವಾಗ ನನ್ನ ಪಟ್ಟಣಕ್ಕೂ ಸೈನ್ಯಕ್ಕೂ ಯಾವುದು ಹಿತವೋ ಎಲ್ಲವನ್ನು ಚೆನ್ನಾಗಿ ಆಲೋಚಿಸುವವರಾಗಿರಿ. ಇಲ್ಲಿಗೆ ವಾಲ್ಮೀಕಿ Ramayana ಯುದ್ಧಕಾಂಡದ 6ನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.